ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಮಿಕ ಘಟಕಕ್ಕೆ ಚಾಲನೆ. ಚಿಕ್ಕೋಡಿ ತಾಲೂಕಾ ಕರವೇ ಕಾರ್ಮಿಕ ಘಟಕಕ್ಕೆ ಕರವೇ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಸಂಜು ಬಡಿಗೇರ ಇವರು ಚಾಲನೆ ನೀಡಿದರು. ಕರವೇ ಕಾರ್ಮಿಕ ಘಟಕದ ಚಿಕ್ಕೋಡಿ ತಾಲೂಕಾ ಘಟಕದ ಅಧ್ಯಕ್ಷರಾಗಿ ಸೋಮೇಶ ಹಿರೇಮಠ ಇವರನ್ನು ಆಯ್ಕೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾದ ಪ್ರತಾಪ ಕಾಂಬಳೆ ಇವರು ಕಾರ್ಮಿಕ ಯೋಜನೆಗಳ ಕುರಿತು ಹಲವಾರು ಮಾಹಿತಿಗಳನ್ನು ನೀಡಿದರು. ಸಂಜು ಬಡಿಗೇರ ಮಾತನಾಡಿ ನಮ್ಮ ತಾಲೂಕಿನಲ್ಲಿ ಕಾರ್ಮಿಕರಿಗೆ ಯಾವುದೇ ತರದ ಅನ್ಯಾಯ ಆಗಬಾರದು, ಕಾರ್ಮಿಕರಿಗೆ ಸರಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳು ಸಿಗಬೇಕು, ಕಾರ್ಮಿಕರ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡಲು ಸದಾ ಸಿದ್ಧರಿದ್ದೇವೆ ಎಂದು ಹೇಳಿದರು. ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ ಪೌರ ಕಾರ್ಮಿಕರನ್ನು ಸರಕಾರ ಕೂಡಲೇ ಖಾಯಂಗೊಳಿಸಬೇಕು, ಗುತ್ತಿಗೆ ಆಧಾರಿತ ಕಾರ್ಮಿಕರಿಗೆ ಕನಿಷ್ಠ ವೇತನವೂ ಸಿಗದೇ ಮಧ್ಯವರ್ತಿಗಳ ಪಾಲಾಗುತ್ತಿದೆ, ನಾವು ಯಾವಾಗಲೂ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಲು ಸದಾ ಸಿದ್ಧರಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದ ಕಟ್ಟಿ, ಕಿರಣ ಬಣ್ಣನ್ನವರ, ಮಹಾಂತೇಶ ಲಿಂಬಿಗಿಡದ, ಅಮೂಲ ನಾವಿ, ರಫೀಕ್ ಪಠಾಣ, ರುದ್ರಯ್ಯ ಹಿರೇಮಠ, ಶಿವು ಮದಾಳೆ, ಸಚಿನ ದೊಡ್ಡಮನಿ, ಮಾಳು ಕರೆಣ್ಣವರ, ಅನಿಲ ನಾವಿ, ಶಿವಾಜಿ ಖಾಡೆ, ಸಂತೋಷ ಕುರಣೆ, ರಾಜು ಜಮಗೌಡರ ಸೇರಿದಂತೆ ನೂರಾರು ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇರಂಗಿಲ್ಲ, ಸರ್ಕಾರಿ ಚಲನೂ ಇರಂಗಿಲ್ಲ ರೀ, ಏನೂ ಇರಂಗಿಲ್ಲ, ಫ್ರೀ ಆಫ್ ಕಾಸ್ಟ್ ಇದು. ಮತ್ತು ಇದಕ್ಕೆ ಸಿಗುವಂಥ ಸವಲತ್ತು ಏನಂದ್ರೆ ಅಪಘಾತ ಪರಿಹಾರ. ನೀವು ಎಲ್ಲರೇ ಈಗ ಕೆಲಸ ಮಾಡಕ್ಕೆ ಹೋದಾಗ ರೀ ಏನಾದರೂ ಆಕ್ಸಿಡೆಂಟ್ ಆಯ್ತು ರೀ, ಆಕ್ಸಿಡೆಂಟ್ ಆಗಿ ಸ್ಪಾಟ್ ಡೆತ್ ಆದ್ರಂದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ. ಆಮೇಲೆ ಏನಾದರೂ ಆಕ್ಸಿಡೆಂಟ್ ಆಗಿ ಕಾಲು ಕಟ್ಟಾಯಿತು, ಕೈ ಕಟ್ಟಾಯ್ತು ರೀ, ಆಮೇಲೆ ಏನೋ ದುರ್ಲಭತೆ ಆದ್ರಂದ್ರೆ ಅರ್ಧ ಭಾಗ ದುರ್ಲಭತೆ ಆದ್ರಂದ್ರೆ ಅದಕ್ಕೂ ಪರಿಹಾರ ಕೊಡ್ತಾರೆ ರೀ. ಶೇಕಡ ಐವತ್ತು ಎಪ್ಪತ್ತು ಪರ್ಸೆಂಟಷ್ಟು ಆಗಿರ್ಬೇಕು ದುರ್ಲಭತೆ ಅಂದ್ರೆ. ಈ ಕಾಲು ಕಟ್ಟಾಯ್ತು ರೀ, ಕೈ ಕಟ್ಟಾಯ್ತು, ಆಮೇಲೆ ಏನಾದರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಅವಾಗ ಒಂದು ಲಕ್ಷ, ಅದಕ್ಕೂ ಒಂದು ಲಕ್ಷ ಕೊಡ್ತಾರೆ. ಆಮೇಲೆ ಏನಾದರೂ ಈಗ ಅಡ್ ಅಡ್ಮಿಟ್ ಆದ್ರಿ ಚಾರ್ಜಬಲ್ ರೀ, ಅಂದ್ರೆ ಈಗ ಆಕ್ಸಿಡೆಂಟ್ ಆದಾಗ ನಾರ್ಮಲ್ ಆಕ್ಸಿಡೆಂಟ್ ಆಯ್ತು ರೀ, ಅಡ್ಮಿಟ್ ಆದ್ರಿ, ಆಮೇಲೆ ಇಲ್ಲ ಆಯ್ತಂದ್ರೆ ಏನೋ ರೋಗ ಬಂದ ಅಡ್ಮಿಟ್ ಆಯ್ತು ರೀ, ಏನೋ ಆಪ್ರೇಷನ್ ಇರುತ್ತೆ ರೀ, ಇಂಥದಕ್ಕೆಲ್ಲ ಐವತ್ತು ಸಾವಿರ ಕೊಡ್ತಾರೆ. ಫಸ್ಟ್ ಯಾವುದೇ ಹಾಸ್ಪಿಟಲ್ದಾಗ ಖರ್ಚು ನಡಿತೈತೆ ರೀ. ಬಟ್ ಮೇಜರಾಗಿ ಕೆ ಎಲ್ ಒಂದು ನಡಿತೈತೆ ರೀ. ಕೆಲವೊಂದು ನಮ್ಮಲ್ಲಿ ಎಮ್ ಪೆನಲ್ ಅಂತಲ್ಲಿ ಲಿಸ್ಟ್ ಐತೆ ರೀ, ನಮ್ಮ ಇದ್ರ ಒಳಗಡೆ ಕಾರ್ಮಿಕ ಇಲಾಖೆ ಇದ್ರ ಒಳಗಡೆ ರೀ ಎಮ್ ಪೆನಲ್ ಅಂತ ಲಿಸ್ಟ್ ಐತ್ರಿ. ಅದ್ರ ಚಿಕ್ಕೋಡಿದಾಗ ಎರಡು ಹಾಸ್ಪಿಟಲ್ ಅದಾವೆ, ಒಂದು ಬಾತೆ ಹಾಸ್ಪಿಟಲ್, ಇನ್ನೊಂದು ಶ್ರೀಧರ್ ಕುಲಕರ್ಣಿ ಹಾಸ್ಪಿಟಲ್ ರೀ. ಬಟ್ ಅದಕ್ಕಿಂತ ಹೆಚ್ಚಿಂದ ನಾವು ಬೇರೆ ಬೇರೆ ಬೇಕು ಅಂತಂದ್ರೆ ಒಂದು ಕೆ ಎಲ್ ಮಾಡಿಸ್ಬೋದು ರೀ, ಬಾತೆ ಹಾಸ್ಪ ಇದು ಲೆಕ್ವಿ ಮಾಡಿಸ್ಬೋದು ರೀ, ಆಮೇಲೆ ವಿಜಯ ಆರ್ಥೋ ಐತ್ರಿ. ಬೆಳಗಾವ್ದಾಗ ಒಂದು ನಾಲ್ಕೈದು ಹಾಸ್ಪಿಟಲ್ ಅದಾವೆ. ಬಟ್ ನಮ್ಮ ಚಿಕ್ಕೋಡಾಗಿರೋ ಎರಡು ಹಾಸ್ಪಿಟಲ್ ಮಾತ್ರ, ಒಂದು ಶ್ರೀಧರ್ ಕುಲಕರ್ಣಿ ಆ್ಯಂಡ್ ಬಾತೆ ಹಾಸ್ಪಿಟಲ್. ಇವತ್ತರಲ್ಲಿ ತೋರಿಸಿದ್ರಿ ಅಂತಂದ್ರೆ ನಿಮ್ಗೆ ಐವತ್ತು ಸಾವಿರವರೆಗೆ ಫಸ್ಟ್ ನೀವು ಪೇ ಮಾಡಿ ಆಮೇಲೆ ಅದನ್ನು ರೆಸಿಪ್ಟ್ ಎಲ್ಲ ನಮ್ಗೆ ತಂದು ಸಲ್ಲಿಸಿದ್ರಿ ಅಂತಂದ್ರೆ ಅದನ್ನ ನಾವು ಅರ್ಜಿ ಹಾಕಿ ನಿಮ್ಗೆ ಅದನ್ನು ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಡಿ ಬಿ ಟಿ ಮೂಲಕ ಜಮಾ ಆಗತ್ತಾರೆ ಅದು.
ಇಷ್ಟ ಇದು ಅಸಂಘಟಿತ ಕಾರ್ಮಿಕರದು. ಆಮೇಲೆ ಇದು ಏನೀಗ ಏನ್ರಲ್ಲ ಇದ್ರ ಸವಲತ್ತುಗಳು ರೀ, ಈ ಸವಲತ್ತುಗಳು ನಿಮ್ಗೆ ಏನು ಅಪಘಾತ ಆಗತ್ತೆ ರೀ, ಅಪಘಾತ ಆಗತ್ತೆ ರೀ. ಆಮೇಲೆ
ಎಲ್ಲ ಯಾವ ರೀತಿಯಾದ ಕಾರ್ಮಿಕರಾದ್ರು ಕಾರ್ಮಿಕರಂದ್ರೆ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಕಾರ್ಮಿಕರು, ಗೌಂಡಿತನ ಮಾಡ್ತಕ್ಕಂಥ ಕಾರ್ಮಿಕರೆಲ್ಲ ಕಾರ್ಮಿಕರು.
ಇಲ್ಲಿ ನಮ್ದು ಬಿ ಜೆ ಪಿ ಆಫೀಸ್ ಐತಲ್ಲ, ತಹಸೀಲ್ದಾರ್ ಆಫೀಸ್ ಮುಂದೆ.
ಆದ್ದರಿಂದ ಎಲ್ಲರಿಗೆ ಒಂದು ಸವಲತ್ತನ್ನು ಕೊಡ್ತಕ್ಕಂತಹ, ಅದ್ರ ಮೇಲೆ ಸರ್ಕಾರದಾಗಲಿ ನಮ್ಮ ಅಧಿಕಾರಿಗಳಿಗೆ ಕೊಡ್ತಕ್ಕಂತಹ ಒಂದು ಸವಲತ್ತುಗಳನ್ನ ಪ್ರತಿಯೊಬ್ಬರು ಪಡೆಯಬೇಕೆಂದ ಒಂದು ಉದ್ದೇಶದಿಂದ, ಸದುದ್ದೇಶದಿಂದ ಇಲ್ಲಿ ಎಲ್ಲರನ್ನು ನಾವು ಕೂಡಿಸಿದ್ದೇವೆ.
ಹಾ, ಏ, ಇಲ್ಲಿ ನೀರಿಂದ ಇದೈತಲ್ಲ, ವಾಟರ್ ಸಪ್ಲೈ.
ಇದರ ಪರವಾಗಿ ಮಾತನಾಡಿದ ನಮ್ಮ ಸಂಜಣ್ಣ ಬಡಿಗೇರವರಿದ್ದಾರೆ, ಅವರು ಕೂಡ ತುಂಬ ಧನ್ಯವಾದಗಳು.
ಹಾ, ಬಂದ್ರಲ್ಲ ಇಲ್ಲಿ
ಅದೇ ರೀತಿಯಾಗಿ ನಮ್ಮ ಅಧಿಕಾರಿ ಅಧಿಕಾರಿಗಳಾಗಿರ್ತಕ್ಕಂಥ ಕಾರ್ಮಿಕರ ಅಧಿಕಾರಿಗಳಾಗಿರ್ತಕ್ಕಂಥ ಕಾಂಬ್ಳೆ ಸರ್ ಅವರು ಕೂಡ ತುಂಬ ಧನ್ಯವಾದ ಸಲ್ಲಿಸ್ತಾ, ನಿನ್ನ ಇವತ್ತಿನ ದಿವಸ ಕರೆದಿದ್ದ ಕಾರಣ ಅಂದ್ರೆ ನಿಮಗೆ ಕಾರ್ಮಿಕರ ಒಂದು ಕಾರ್ಡನ್ನ ಕೊಡಬೇಕು ಮತ್ತೆ ಅದಕ್ಕೆ ಬೇಕಾದಂತಹ ಒಂದು ಸವಲತ್ತುಗಳನ್ನ ಕೊಡಬೇಕೆಂಬ ಆಶಾಭಾವನೆಯಿಂದ ಇವತ್ತಿನ ದಿವಸ ಎಲ್ಲರಿಗೂ ನಾವು ಕರೆದಿದ್ದೇವೆ.
ಇಲ್ಲಿ ಕೇಳ್ರಲ್ಲ, ಯಾರು ತಹಸೀಲ್ದಾರ್ ಆಫೀಸ್ ಮುಂದೆ ಇದಾರಂತಿಲ್ಲ, ಬರ್ರಿ, ಒಳಗೆ ಬರ್ರಿ.
ಅದೇ ರೀತಿಯಾಗಿ ನಿಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಕೂಡ ಆಗಮಿಸಿದ್ದಾರೆ. ಅವರ ಮಾತುಗಳನ್ನು ಕೇಳಿ ನಾವು ಮುಂದಿನ ಕಾರ್ಯಕ್ರಮನ ಸುಗಮವಾಗಿ ನಡೆಸ್ಕೊಡ್ತಾ ಇದ್ದೀವಿ ಅಂತ ಹೇಳ್ತೇವೆ.
ಸತ ಪಡ್ಕೋದಿರ್ಬೋದು, ಅನೇಕ ಸಮಸ್ಯೆಗಳು ಆ, ಕಾರ್ಮಿಕರ ಬಗ್ಗೆ ಆ, ಇರ್ತಾವ್ರಿ. ಅವು ಸರ್ಕಾರದಿಂದ ಸಾಕಷ್ಟು ಸವಲತ್ತುಗಳು ಅದಾವ, ಅವ ಮುಟ್ಟವ್ರಿಗೆ ಮುಟ್ಟಾಕತ್ತಿಲ್ಲ. ಇಲ್ಲ ಸಾಹೇಬ್ರು ಇದಾರ, ಅವ್ರ ಮುಂದೆ ಹೇಳೋದು ನಾವು. ಅವ್ರ ಕಾರ್ಮಿಕರಿಗೆ ಇಲ್ದವ್ರಿಗೆ ಅವೆಲ್ಲ ಮುಟ್ಟದಾವು. ಆ ರೀತಿ ಆಗಬಾರ್ದು, ಕಾರ್ಮಿಕರಿಗೆ ನ್ಯಾಯ ಸಿಗ್ಬೇಕಂತ ನಾವು ಇವತ್ತು ಸಭೆ ಸೇರಿದ್ದೇವೆ. ಆ, ಸ್ವಾಮಿಗಳ ಆ, ಕಾರ್ಮಿಕರ ಘಟಕದ ನಾವು ಆ, ಬ- ಭಾಳ ಪ್ರಾಮಾಣಿಕವಾಗಿ ಇವತ್ತು ಈ ಸಭೆ ಮಾಡಿ ಆ, ಅವ್ರ ಜವಾಬ್ದಾರಿ ತಗೊಂಡು ಆ, ಮಾಡೋದವರು ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆ, ಮತ್ತೆ ನಾ ಸ್ವಲ್ಪ ಸಾಹೇಬರು ಮಾತಾಡಿ ಹೋದ ನಂತರ ಮತ್ತೆ ಮಾತಾಡ್ತೀನಿ. ಈಗ ಅವರ ತಮ್ಮ ಬಗ್ಗೆ, ಆ, ತಮ್ಮ ಕಾರ್ಮಿಕರ ಸಮಸ್ಯೆ ಬಗ್ಗೆ, ಅವ್ರಿಗೆ ಆಗುವಂಥ ಅನ್ಯಾಯ ಬಿದ್ದಲ್ಲಿ ಅವ್ರು ಸ್ವಲ್ಪ ಮಾತಾಡ್ಬೇಕಂತ ಅವ್ರಿಗೆ ನಾವು ಒತ್ತಾಯ ಮಾಡ್ತೀವಿ. ಮುಂದಿನ ದಿನದಾಗ ನಾವು ಆ, ಸರ್ಕಾರಕ್ಕೂ ಮತ್ತು ಲೇಬರ್ ಆಫೀಸ್ಗೂ ಅನ್ಯಾಯ ವಿರುದ್ಧ ಹೋರಾಟ ಮಾಡೋಣ ಅಂತ ಹೇಳ್ತಾ, ತಮಗೆಲ್ಲ ನ್ಯಾಯ ಸಿಗುವವರೆಗೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಯಾವ ಕಾರಣಕ್ಕೂ ಹೆದರೋದು ಬೇಡ, ಆ, ನಿಮ್ ನಾವು ಜೊತೆಗೆ ಇರ್ತಂತ ಹೇಳ್ತಾ ಈಗ ಸಾಹೇಬ್ರು ಮಾತಾಡ್ತಾರು. ತಮ್ಗೇನ್ರಿ ಅವ್ರಿಗೆ ಕ್ವಶನ್ ಕೇಳುತ್ತಂದ್ರೆ ಕೇಳ್ರಿ, ಆ, ಏನ್ರಿ ನಿಮ್ಗೆ ಸವಲತ್ತು ಸಿಕ್ಕಿಲ್ಲ ಅಂತಂದ್ರೆ ಅದನ್ನ ಕೇಳ್ರಿ, ಅವ್ರು ನಿಮ್ಗೆ ಪೂರ್ಣ ಪರ ಮಾಹಿತಿ ಹೇಳ್ತಾರಂತ ನಾ ಅವರಲ್ಲಿ ಕೇಳ್ಕೊತೇವೆ.
ಮಾಡಕ ಇನ್ನೂ ನಮ್ಗೆ ಮೇಲಾಧಿಕಾರಿಗಳು ಆದೇಶ ಮಾಡಿಲ್ಲ.
ತಗೊಂಡು ನಾಳೆ ಪೇಪರ್
ಇಲ್ಲ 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 ಸರ್, ಆ ಥರದ್ದು ಏನಿಲ್ಲ.
ಸರ್, ಇವ್ರಿಗೆ ಯಾರಿಗೆ ಲೇಬರ್ ಕಾರ್ಡ್ ಇಲ್ರಿ?
ಹಾಂ,
ಯಾರಿಲ್ಲ ಅವ್ರಿ ಸರ್, ಫ್ರೀದಾಗ ಮಾಡಿಸ್ಕೊಡ್ರಿ. ಸ್ವಲ್ಪ ಲೇಬ್ ಯಾ ನಿಮ್ಗೆಲ್ಲರಿಗೂ ಲೇಬರ್ ಕಾರ್ಡ್ ಇಲ್ರಿ?
ಈಗ ಇದ್ರ ಇದು ಒಂದು ಮುಗಿಸ್.
ಆ, ಎಲ್ಲಾರು ಆ, ನಾಯಕರಿಗೆ ನಮಸ್ಕರಿಸುತ್ತಾ, ಆ, ಮೊದಲಿಗೆ ಲೇಬರ್ ಆಫೀಸರ್ ಬಂದರು. ಆ, ಕಾರ್ಮಿಕರಿಗೆ ಆ, ಏನ್ ಅನ್ಯಾಯ ಆಗೈತಿ, ಗೌರ್ಮೆಂಟ್ದಿಂದ ಏನ್ ಸವಲತ್ತು ಸಿಗಬೇಕು, ಯಾಕೆ ಇನ್ನೂ ಕಾರ್ಡ್ ಅರ್ಜಿ ಕೊಟ್ರು ಆಗಿಲ್ಲ, ಮತ್ತು ಎಲ್ಲಾ ರೀತಿಯಿಂದ ಅವ್ರು ಸ್ವಲ್ಪ ನಿಮ್ಗೆ ಮಾಹಿತಿ ಕೊಡ್ತಾರು. ಆ, ಅದನ್ನ ಕೇಳ್ರಿ. ಮತ್ತು ಯಾರ್ಯಾರು ಲೇಬರ್ ಪಡ್ಕೊಂಡಿಲ್ಲ ಅದನ್ನ ಮತ್ತೆ ಅರ್ಜಿ ಕೊಟ್ಟು ಪಡ್ಕೋಬೇಕು, ಹೆಂಗ್ ಪಡ್ಕೋಬೇಕು ಅನ್ನೋದು ಪೂರ್ಣ ಪ್ರಮಾಣ ಮಾಹಿತಿ ಹೇಳ್ತಾರು. ಅವರು ನಮ್ಮವ್ರು ಇದ್ದಾರೆ. ನಾವು ಕಳೆದ ಹತ್ತು ವರ್ಷದಿಂದ ಅವ್ರು ನೋಡ್ಕೊತ ಬಂದೀವಿ. ಆ, ನಮ್ಮ ಕಾರ್ಮಿಕರಿಗೆ, ಭಾಗದ ಕಾರ್ಮಿಕರಿಗೆ ಏನೋ ಅನ್ಯಾಯ ಇದ್ರೆ ನಾವು ಒಂದು ಫೋನ್ ಮಾಡ್ರೆ ಅವ್ರು ನಮ್ಮ ಕೆಲಸ ಮಾಡ್ಕೋತ ಬಂದಾರು. ಕಿಟ್ ಇರ್ಬೋದು, ಆಮೇಲೆ ಲೇಬರ್ ಸದಸ್ಯ.